ಪಾಪೋಪದೇಶಹಿಂಸಾ ದಾನಾಪದ್ಯಾನದುಶ್ರುತಿಃ ಪಂಚ ಪ್ರಾಹುಃ ಪ್ರಮಾದಚರ್ಯಾಮನರ್ಥದಂಡಾನದಂಡಧರಾಃ.
ಅದಂಡಧರ ಅಶುಭ ಪರಿಣಾಮವಿಲ್ಲದಿರುವ ಗಣಧರರು ಪಾಪೋಪದೇಶ ಹಿಂಸಾದಾನ ಪಧ್ಯಾನ ದುಶ್ರುತಿ ಪಾಪೋಪದೇಶ ಹಿಂಸಾದಾನ ಅಪಧ್ಯಾನ ದುಶ್ರುತಿ ಇವುಗಳನ್ನು ಪ್ರಮಾದಚರ್ಯಂ ಪ್ರಮಾದದಿಂದ ಉಂಟಾಗುವ ಕ್ರಿಯೆಯನ್ನು ಏತಾನ್ ಪಂಚ ಇವೈದನ್ನು ಅನರ್ಥದಂಡಾನ್ ಅನರ್ಥ ದಂಡಗಳೆಂದು ಪ್ರಾಹುಹು ಹೇಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಅನರ್ಥ ದಂಡದಲ್ಲಿ ಪಾಪೋಪದೇಶ, ಹಿಂಸಾದಾನ, ಅಪಧ್ಯಾನ, ದುಶ್ರುತಿ ಮತ್ತು ಪ್ರಮಾದಚರ್ಯಗಳೆಂದು ಐದು ಭೇದಗಳಿವೆ. ಇವುಗಳ ಸ್ವರೂಪವನ್ನು ಯಥಾಕ್ರಮವಾಗಿ ವರ್ಣಿಸುವರು. ಅಶುಭ ಪರಿಣಾಮಗಳು ಗಣಧರಾದಿಗಳಿಗೆ ಇರುವುದಿಲ್ಲ ಅಂತಲೇ ಅವರಿಗೆ ಅದಂಡಧರ ಎಂಬ ಸಂಜ್ಞೆಯೂ ಇದೆ. ಈ ಗಣಧರಾದಿಗಳು ಇವೈದಕ್ಕೆ ಅನರ್ಥ ದಂಡವೆಂದು ಹೇಳಿರುತ್ತಾರೆ.